ಕುಮಾರಸ್ವಾಮಿ ಅವ್ರಿಗೂ ಇದೆ. ಯೋಗೇಶ್ವರ್ ಕಣಕ್ಕಿಳಿದ್ರೆ ವೈರಿಯನ್ನೇ ಬೆಳೆಸ್ದ ಹಾಗೆ ಬೇಕೋ ಬೇಡವೋ ಸಪೋರ್ಟ್ ಮಾಡಲೇಬೇಕು. ಇಷ್ಟ ಇದೆಯೋ ಇಲ್ಲೋ ಚುನಾವಣೆಯಲ್ಲಿ CP Yogeshwar ಅವರ ಪರವಾಗಿ ಪ್ರಚಾರ ಮಾಡಲೇಬೇಕು. ಅವರ ಗೆಲುವಿಗೆ, ಅವರ ರಾಜಕೀಯ ಬೆಳವಣಿಗೆಗೆ ತಾವೇ ಬೆನ್ನೆಲುಬಾಗಿ ನಿಲ್ಲುವಂತಹ ಅನಿವಾರ್ಯ ಪರಿಸ್ಥಿತಿ ಬರುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಕುಮಾರಸ್ವಾಮಿ ಅವರ ಮನಸ್ಸಿನಲ್ಲಿದೆ. Nikhil kumaraswamy ಅವರನ್ನ ಕಣಕ್ಕಿಳಿಸಿ ಒಂದು ವೇಳೆ ಸೋತ್ರೂ ಕೂಡ ಕ್ಷೇತ್ರ ತಮ್ಮಲ್ಲೇ ಉಳಿಯುತ್ತೆ, ಮರು ಸ್ಪರ್ಧೆಗೆ ಅವಕಾಶ ಇರುತ್ತೆ. ಅದೇ CP Yogeshwar ಅವರಿಗೆ ಬಿಟ್ಬಿಟ್ರೆ ಅವ್ರು ಗೆದ್ರೂ ಸೋತ್ರೂ ಕ್ಷೇತ್ರ ಜೆ ಡಿ ಎಸ್ ಕೈ ತಪ್ಪುವ ಆತಂಕ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತರ ದಶಕ, ಇನ್ಫ್ಯಾಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ Channapatna ಕ್ಷೇತ್ರವನ್ನ ಯೋಗೇಶ್ವರ್ ಪ್ರತಿನಿಧಿಸ್ತಾ ಇದ್ದಾರೆ. ಈಗಲೂ ಅವಕಾಶ ಕೊಟ್ಬಿಟ್ರೆ ಅವರ ವಯಸ್ಸಿನ ಆಧಾರದ ಮೇಲೆ ಲೆಕ್ಕ ಹಾಕಿ ನೋಡಿದಾಗ ಇನ್ನೊಂದು ಇಪ್ಪತ್ತು ವರ್ಷ ಯೋಗೇಶ್ವರ್ ಅವರು ರಾಜಕಾರಣ ಈ ಕ್ಷೇತ್ರದಿಂದಲೇ ಮುಂದುವರಿಸೋ ಸಾಧ್ಯತೆ ಇದೆ. ಎರಡು ದಶಕ ಕ್ಷೇತ್ರ ಕೈ ತಪ್ಪಿ ಹೋದ್ರೆ ಅದನ್ನ ಮತ್ತೊಮ್ಮೆ ಪಡೆದುಕೊಳ್ಳೋದು ಮತ್ತಷ್ಟು ಕಷ್ಟ ಆಗುತ್ತೆ ಅನ್ನೋ ಅಂದಾಜು ಕೂಡ ಕುಮಾರಸ್ವಾಮಿ ಅವರಿಗಿದ್ದೇ ಇದೆ. ಎರಡ್ ಸಾವಿರದ ಹದಿನೆಂಟರಿಂದ ಮತ್ತೆ ಈ ಕ್ಷೇತ್ರವನ್ನ ಜೆ ಡಿ ಎಸ್ ತನ್ನದಾಗಿಸಿಕೊಳ್ತಾ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ, ಕ್ಷೇತ್ರ ಕೈಯಲ್ಲಿರೋ ಸಂದರ್ಭದಲ್ಲಿ ಅದನ್ನ ತಮ್ಮದೇ ರಾಜಕೀಯ ಬದ್ಧವೈರಿಗೆ ಮತ್ತೆ ಕೊಡೋದು ಕುಮಾರಸ್ವಾಮಿ ಅವರಿಗೆ ಸರಿ ಅನ್ನಿಸ್ತಿಲ್ಲ. ಮಗ ಹಾಗೆ ಮಗನ ಭವಿಷ್ಯ, ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಯೋಗೇಶ್ವರ್ ಅವರನ್ನ ದೂರ ಇಟ್ಟು ಟಿಕೆಟ್ ಅವರಿಗೆ ಕೊಡದೇ ಇರೋ ರೀತಿಯಲ್ಲಿ ನಡೆದುಕೊಳ್ಳೋದೇ ಉತ್ತಮ ಅನ್ನೋದು ಕುಮಾರಸ್ವಾಮಿ ಅವರ ಪ್ಲಾನ್. ಕೇವಲ ಇದಿಷ್ಟು ಮಾತ್ರವಲ್ಲ, D K Shivakumar ಅವರ ಜೊತೆಯಲ್ಲೇನಾದ್ರೂ ಯೋಗೇಶ್ವರ್ ಹೋಗೋ ಸಾಧ್ಯತೆ ಇದೆಯಾ? ಇದೇ Channapatna By Election ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಥದ್ದೊಂದು ಬೆಳವಣಿಗೆ ಕೂಡ ಆಗುವ ಸಾಧ್ಯತೆ ಇದೆ. ಮೈತ್ರಿ ಟಿಕೆಟ್ ಸಿಗದೆ ಹೋದ್ರೆ ಕಾಂಗ್ರೆಸ್ ಹೋಗ್ತಾರಾ ಯೋಗೇಶ್ವರ್? ಈ ಚರ್ಚೆ ಕೂಡ ಬಹಳ ದಿನಗಳಿಂದ, ಇನ್ಫ್ಯಾಕ್ಟ್ ಸ್ವತಂತ್ರ ದಿನಾಚರಣೆಯ ದಿನದ ಸಂದರ್ಭದಲ್ಲಿ ವೇದಿಕೆ ಮೇಲೆ D K Shivakumar ಅವರ ಜೊತೆಯಲ್ಲಿ ಯೋಗೇಶ್ವರ್ ಅವರು ಕಾಣಿಸ್ಕೊಂಡ ದಿನದಿಂದ ಈ ಚರ್ಚೆ ಮತ್ತಷ್ಟು ಹೆಚ್ಚಾಗಿದೆ. ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ ಸೋಲಿಸೋಕೆ D K Shivakumar ಅವರು ಪಣ ತೊಟ್ಟಿದ್ದಾರೆ. ಯೋಗೇಶ್ವರ್ ಆಗಿ ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ನಿಂತ್ರೂ ಸರಿನೇ ಅಥವಾ ಮತ್ಯಾರೇ ನಿಂತ್ರೂ ಸರಿನೇ, ಇಲ್ಲಿ ಮೈತ್ರಿ ಅಭ್ಯರ್ಥಿಗೆ ಸೋಲೆ ಗಟ್ಟಿಯಾಗಬೇಕು ಅನ್ನೋದು D K Shivakumar ಅವರ ವಾದ. ಜೆ ಡಿ ಎಸ್ ಹೊರತಾದ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು, ಇದು D K Shivakumar ಅವರ ಪ್ಲಾನ್. ರಾಮನಗರ ಜಿಲ್ಲೆಯಿಂದ ಜೆ ಡಿ ಎಸ್ ಅನ್ನ ಖಾಲಿ ಮಾಡಿಸ್ಬೇಕು ಅನ್ನೋದು ಲಾರ್ಜರ್ ಪ್ಲಾನ್. ಕೇವಲ Channapatna ಮಾತ್ರ ಅಲ್ಲ, ಇಡೀ ರಾಮನಗರ ಜಿಲ್ಲೆಯಲ್ಲೇ ತಮ್ಮ ಹಿಡಿತಾ ಇರಬೇಕು, ಜೆ ಡಿ ಎಸ್ನ ಅಸ್ತಿತ್ವ ಇರಬಾರ್ದು ಅನ್ನೋದು ಕೂಡ D K Shivakumar ಅವರ ಪ್ಲಾನ್ ಆಗಿದೆ. ಮತ್ತೊಂದು ಕಡೆಯಲ್ಲಿ ಕುಮಾರಸ್ವಾಮಿ ಅವರನ್ನ ಮಂಡ್ಯಗೆ ಸೀಮಿತವಾಗಿಡಬೇಕು, ಯಾವುದೇ ಕಾರಣಕ್ಕೂ ಮ ರಾಮನಗರ ಜಿಲ್ಲೆಯ ದೃಷ್ಟಿಯಲ್ಲಿ ಗಮನಿಸಿದಾಗ ಆಕ್ಟಿವ್ ಆಗಿರಬಾರ್ದು ಕುಮಾರಸ್ವಾಮಿ ಅವರು, ನೆಲೆ ಇರಬಾರ್ದು ಜೆ ಡಿ ಎಸ್ಗೆ ಅನ್ನೋದು ಕೂಡ D K Shivakumar ಅವರು ಮಾಡ್ತಿರುವ ಪ್ಲಾನ್. ಹೀಗಾಗಿ ಯೋಗೇಶ್ವರ್ ಜೊತೆ ಕೈ ಜೋಡಿಸೋಕೆ ಕಾಂಗ್ರೆಸ್ ಕೂಡ ಒಂದ್ ಹಂತಕ್ಕೆ ತಯಾರಾದ್ರೂ ಅಚ್ಚರಿ ಇಲ್ಲ. ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡ್ತಾರಾ ಇನ್ ಕೇಸ್ ಕಾಂಗ್ರೆಸ್ಗೆ ಸೇರ್ಪಡೆಯಾದ್ರೆ ಪ್ರಶ್ನೆ. ಆದ್ರೆ ಯೋಗೇಶ್ವರ್ ಅವರ ಸಹಾಯವನ್ನ ಪಡೆದುಕೊಂಡು ಜೆ ಡಿ ಎಸ್ ಅನ್ನ ಮಣಿಸುವ, ಕುಮಾರಸ್ವಾಮಿ ಅವರನ್ನ ಕ್ಷೇತ್ರದಿಂದ ದೂರ ಇಡುವ ಎಲ್ಲಾ ಸಾಧ್ಯತೆಗಳನ್ನ ಕೂಡ ಬಳಸಿಕೊಳ್ಳುವ ಇರಾದೆ D K Shivakumar ಅವರಿಗೆ ಇದ್ದಂತಿದೆ. ಯೋಗೇಶ್ವರ್ ಹಾಗೆ D K Shivakumar J D S ವಿರುದ್ಧ ರಾಜಕಾರಣ ಮಾಡಿದವರು. ಹೀಗಾಗಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ರೀತಿಯಲ್ಲಿ ಏನಾದ್ರೂ ಲೆಕ್ಕಾಚಾರಗಳಾದ್ರೂ ಕೂಡ ಅಚ್ಚರಿ ಇಲ್ಲ. ಈಗಾಗಲೇ ಅನೇಕ ಬಾರಿ ಯೋಗೇಶ್ವರ್ ಹಾಗೆ D K Shivakumar ಅವರು ಒಂದಾಗಿರೋ ಉದಾಹರಣೆ ಕೂಡ ಇದೆ. ಈ ಬಾರಿ N D A ticket miss ಆದ್ರೆ ಕಾಂಗ್ರೆಸ್ ಸೇರಬಹುದು ಸೈನಿಕ ಅನ್ನೋ ಮಾತಿದೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು ಕೂಡ ಅಚ್ಚರಿ ಇಲ್ಲ. ಕಾಂಗ್ರೆಸ್ನವರು ಈಗ ಆಲ್ರೆಡಿ ಅನೇಕ ಬಾರಿ ಹೇಳ್ತಿದ್ದಾರೆ ಅಚ್ಚರಿಯ ಅಭ್ಯರ್ಥಿ ಅಚ್ಚರಿಯ ಅಭ್ಯರ್ಥಿ ಅಂತ ಹೇಳಿ, ಅದು ಯೋಗೇಶ್ವರ್ ಅವರೇ ಆಗ್ತಾರಾ ಅನ್ನೋ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ಸಂಕಷ್ಟ, ಕಾನೂನಾತ್ಮಕ ಸಂಕಷ್ಟ ಹೆಚ್ಚಾಗ್ತಲೇ ಸಾಗ್ತಾ ಇದೆ. ಇದೀಗ ಮುಖ್ಯಮಂತ್ರಿಗಳ ವಿರುದ್ಧ ಸಮರ ಸಾರಿರುವ ಸ್ನೇಹಮಯಿ ಕೃಷ್ಣ ಮತ್ತೊಂದು ದೂರು ಈಗ ಆಲ್ರೆಡಿ ಲೋಕಾಯುಕ್ತದಲ್ಲಾಗಿದೆ, ಹಾಗೆ ಇಡಿಯಲ್ಲೂ ಕೂಡ ದೂರು ದಾಖಲಾಗಿದೆ. ಈಗ ನಾಳೆ ಮತ್ತೊಂದು ದೂರನ್ನ ದಾಖಲು ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಈ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
CM Siddaramaiah ಬೆಂಬಿಡದ ಮೂಡ ಸಂಕಷ್ಟ, ಮತ್ತೊಂದು ದೂರು ನೀಡಲು ಸ್ನೇಹಮಯಿ ಪ್ಲಾನ್. ಮೂಡ ಚಕ್ರವ್ಯೂಹದಲ್ಲಿ ಬಿದ್ದಿರುವ ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾನೆ ಇದೆ. ಈಗಾಗಲೇ ಈ ಕೇಸ್ ಇಡಿ ಅಂಗಳಕ್ಕೆ ಹೋಗಿದೆ. ಇದೀಗ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರು ನೀಡೋದಕ್ಕೆ ಸ್ನೇಹಮಯಿ ಕೃಷ್ಣ ಸಜ್ಜಾಗಿದ್ದಾರೆ. ನಮ್ಮ ಕುಟುಂಬದ ಮೇಲೆ ಹಲ್ಲೆ ಆಗುವ ಸಾಧ್ಯತೆ ಇದೆ, ಸಿದ್ದರಾಮಯ್ಯರಿಂದ ರಾಜೀನಾಮೆ ಅಲ್ಲ, ಅವರನ್ನ ಬಂಧಿಸಬೇಕು ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಿಎಂ ಜನರನ್ನ ಪ್ರಚೋದನೆ ಮಾಡ್ತಿದ್ದಾರೆ, ಬೆಂಬಲ ಕೊಡಬೇಕು ಅಂತ ಕೇಳ್ತಿದ್ದಾರೆ. ಸಿಎಂ ವಿರುದ್ಧ ಸ್ನೇಹಮಯಿ ಕೃಷ್ಣ ಮತ್ತೊಂದು ದೂರು ನೀಡಲು ಸಜ್ಜಾಗಿದ್ದಾರೆ.
ಕಾನೂನುಬದ್ಧವಾಗಿ ಆ ಅರ್ಜಿಗಳನ್ನು ಸಲ್ಲಿಸಿ ಅವ್ರ ವಿರುದ್ಧ ಪ್ರಕರಣ ದಾಖಲು ಮಾಡಿರೋಂಥದ್ದು. ಸೊ ಅವರು ಅದೇ ರೀತಿ ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕೇ ಹೊರತು ಎಲ್ಲ ಭಾಷಣಗಳಲ್ಲೂ ಕೂಡ ಅವರು ಈ ವಿಚಾರನ ಪ್ರಸ್ತಾಪ ಮಾಡಿ ನನ್ನ ಕುಟುಂಬದವರಿಗೆ ಅನ್ಯಾಯ ಮಾಡಿದ್ದಾರೆ, ಮನೇಲಿದ್ದಿಂದ ನನ್ನ ಹೆಂಡ್ತಿನ ಬೀದಿಗೆ ತಂದಿದ್ದಾರೆ, ಹಾಗಾಗಿ ನೀವೆಲ್ಲ ಹೋರಾಟ ಮಾಡಬೇಕು ಅಂತೇಳಿ ಆ ರಾಜ್ಯ ಜನತೆಗೆ ಪ ಪ್ರಚೋದನೆ ಕೊಡ್ತಾರೆ. ಸೊ ಇದರಿಂದ ನಾಳೆ ದಿವಸ ರಾಜ್ಯದಲ್ಲಿ ಅಶಾಂತಿ ಉಂಟಾಗ್ಬೋದು, ಅಥವಾ ಅವರ ಅಂಧ ಅಭಿಮಾನಿಗಳು ನನ್ನ ಮೇಲೆ ಅಥವಾ ನನ್ನ ಕುಟುಂಬದ ಮೇಲೆ ಹಲ್ಲೆ ನಡೆಸಿ ನನ್ನ ಮ ಜೀವಕ್ಕೆ ಅಪಾಯ ತರಬೋದು. ಹಾಗಾಗಿ ಅವ್ರನ್ನ ಕೂಡಲೇ ಬಂಧಿಸಿ ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ಈ ಮಧ್ಯೆ ಮೂಡಾ ಮತ್ತೊಂದು ತಲೆನೋವು ಶುರುವಾಗಿದೆ. ಮೂಡಾ ಕೇಸ್ ಸಂಬಂಧ ಎಂಟು ಲಕ್ಷ ದಾಖಲಾತಿ ನೀಡುವಂತೆ ಜಸ್ಟಿಸ್ ದೇಸಾಯಿ ಆಯೋಗ ಮೂಡಾಗೆ ತಾಕೀತು ಮಾಡಿದೆ. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಫಿಫ್ಟಿ ಫಿಫ್ಟಿ ಅನುಪಾತದಡಿ ಹಂಚಿಕೆ, ನಿವೇಶನ, ಬದಲಿ ನಿವೇಶನ ದಾಖಲೆ ನೀಡೋದಕ್ಕೆ ತಾಕೀತು ಮಾಡಿದೆ. ಇದಕ್ಕಾಗಿ ಹತ್ತೊಂಬತ್ತು ಲಕ್ಷ ಮೌಲ್ಯದ ಒಂಬತ್ತು ಜೆರಾಕ್ಸ್ ಯಂತ್ರ ಖರೀದಿಸಿದ ಮೂಡಾ ದಾಖಲೆಗಳ ಜೆರಾಕ್ಸ್ಗೆ ಒಟ್ಟು ಹದಿಮೂರು ಜೆರಾಕ್ಸ್ ಮಿಷನ್ ಅನ್ನ ಖರೀದಿಸಿದೆ. ಎಲ್ಲ ದಾಖಲೆಗಳು ಸರ್ಟಿಫೈಡ್ ಮಾಡಿಕೊಡುವುದಕ್ಕೆ ಮುಂದಾಗಿದೆ. ಈ ಮಧ್ಯೆ ಮೂಡಾ ಹಗರಣ ಸಂಬಂಧ CM Siddaramaiah ಹಾಗೂ ಕೇಂದ್ರ ಸಚಿವ HD kumaraswamy ನಡುವೆ ವಾಗ್ಯುದ್ಧ ನಡೆದಿದೆ. ನನ್ನ ಹೆಂಡತಿ ಹೆಸರನ್ನ ಬೀದಿಗೆ ತಂದ್ರು ಅಂತ ಸಿದ್ದರಾಮಯ್ಯ ಹೇಳಿದ್ರೆ, ಹೋಗಿದ ಕಡೆ ನನ್ನ ವಿರುದ್ಧ ಹೌಹಾರ್ತಾ ಇದ್ದೀರಲ್ಲ, ಅವರಿಗೆ ಹೊಟ್ಟೆ ಉರಿ ಶುರುವಾಗಿದೆ ಅಂತ ಎಚ್ಡಿಕೆ ವಾಗ್ದಾಳಿ ನಡೆಸಿದ್ದಾರೆ.
ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ, ಯಾವತ್ತೂ ಕೂಡ. ಅಂತವಳನ್ನ ಇವತ್ತು ಬೀದಿಗೆ ತಂದಿದ್ದೀರಲ್ಲ, ಇದು ನ್ಯಾಯನಾ? ನಾನು ಯಾವುದೇ ತಪ್ಪನ್ನ ಮಾಡದೇ ಇದ್ರು ಕೂಡ ನನ್ನ ಮೇಲೆ ಕಪ್ಪು ಚುಕ್ಕಿಯನ್ನು ಇಡಬೇಕು, ರಾಜಕೀಯವಾಗಿ ಹೊಡಿಬೇಕು. ಸಿದ್ದರಾಮಯ್ಯನವರ ಸರ್ಕಾರ ಒಂದೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ನಾನು ಹಿಂದುಳಿದ ಜಾತಿಗೆ ಸೇರಿದಂತವನು, ಕುರಿ ಕಾಯ್ಕೊಂಡಿದ್ದವ್ರ ಮಗ ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತ ಒಟ್ಟೂರಿ ಇವರಿಗೆ. ಅಶೋಕನಿಗೆ ಒಟ್ಟೂರಿ, ಯಡಿಯೂರಪ್ಪನಿಗೆ ಒಟ್ಟೂರಿ, ಯಡಿಯೂರಪ್ಪನ ಮಗನಿಗೆ ಒಟ್ಟೂರಿ, ಕುಮಾರಸ್ವಾಮಿಗೆ ಒಟ್ಟೂರಿ.
ಅಲ್ಲಿಯವರೆಗೂ ನನ್ನ ಜೀವ ಹೋಗಲ್ಲ ಅಂತ HD kumaraswamy ಶಪಥ ಮಾಡಿದ್ದಾರೆ.
ನಿಮ್ಮ ಆಶೀರ್ವಾದ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾನು ಪುನಃ ಈ ಚುನಾವಣೆ, ದೇವೇಗೌಡರು ನೆನ್ನೆ ಹೇಳ್ತಾ ಇದ್ರು, ನೋಡಪ್ಪ ನನಗೆ ಇಪ್ಪತ್ತೊಂದನೇ ತಾರೀಕುವರೆಗೆ ಸ್ವಲ್ಪ ಆರೋಗ್ಯ ಚೆನ್ನಾಗಿರಲ್ಲ, ಮತ್ತೆ ನನ್ನ ಆರೋಗ್ಯ ಇಂಪ್ರೂವ್ ಆಯ್ತದೆ. Channapatna ಹಳ್ಳಿಹಳ್ಳಿಗೆ ನಾನು ಇಬ್ರು ನನ್ನ ಹೆಗಲಿಗೆ ಶಕ್ತಿ ತುಂಬಿಕೊಟ್ರೆ ನಾನೇ ಹಳ್ಳಹಳ್ಳಿ ಮೇಲೆ ಬರ್ತೀನಿ ಅಂತ ನೆನ್ನೆನೂ ಹೇಳ್ತಾರೆ. ತೊಂಬತ್ತೆರಡನೇ ವಯಸ್ಸಿನಲ್ಲಿ. ನಿಮ್ಮ ಆಶೀರ್ವಾದ ಇದೇ ರೀತಿ ಇರಲಿ. ನಿಮ್ಮ ಋಣ ತೀರಿಸ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ಮಾಡಿ ನಂತರ ನಾನು ಮಣ್ಣಿಗೆ ಹೋಗೋಣ ನಾನು.
ಸೈನಿಕನನ್ನ ಸೈಡ್ ಲೈನ್ ಮಾಡಿದ್ರ ಎಚ್ಡಿಕೆ. ಮುಂದಿನ ವಾರದಲ್ಲಿ ರಾಜ್ಯದಲ್ಲಿ ಮೂರು ಬೈ ಎಲೆಕ್ಷನ್ ಅನೌನ್ಸ್ ಆಗಲಿದ್ದು, Channapatna ಎನ್ಡಿಎ ಅಭ್ಯರ್ಥಿಯಾಗಿ Nikhil kumaraswamy ಸ್ಪರ್ಧೆ ಬಹುತೇಕ ಫಿಕ್ಸ್ ಎನ್ನಲಾಗಿದ್ದು, ಮಾಜಿ ಸಚಿವ ಎನ್ಡಿಎ ಟಿಕೆಟ್ ಆಕಾಂಕ್ಷಿಯಾಗಿರುವ CP Yogeshwar ನಿರಾಸೆ ಪಕ್ಕಾ ಎನ್ನಲಾಗ್ತಿದೆ. Bureau report, Republic Kannada.
ಈ ಕುಮಾರಸ್ವಾಮಿ ಹಾಗೆ ವಿಜಯ್ ಟಾಟಾ ಅವರ ನಡುವೆ ನಡುವೆ ನಡೀತಾ ಇರುವ ಈ ಡೀಲು, ಬೆದರಿಕೆ ಇತ್ಯಾದಿ ಇತ್ಯಾದಿ ಸಂಘರ್ಷ ಏನಿದೆ, ಈ ಸಂದರ್ಭದಲ್ಲೂ ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದೇ ವಿಚಾರ ಪ್ರಸ್ತಾಪ ಆಗಿದ್ದು, ಅಂದ್ರೆ Nikhil kumaraswamy ಅವರು ಚನ್ನಪಟ್ಟಣದಿಂದ ಕಣಕ್ಕಿಳಿಯೋದು ಫಿಕ್ಸ್ ಆಗಿದೆ, ಹೀಗಾಗೇನೆ ಐವತ್ತು ಕೋಟಿಗೆ ಡಿಮ್ಯಾಂಡ್ ಮಾಡಿದ್ರು ಕುಮಾರಸ್ವಾಮಿ ಅನ್ನೋದು ವಿಜಯ್ ಟಾಟಾ ಅವರ ಆರೋಪ ಆಗಿತ್ತು. ಈ ಆರೋಪ ಪ್ರತ್ಯಾರೋಪಗಳಲ್ಲಿ ಎಷ್ಟು ಹುರುಳಿದೆ, ಎಷ್ಟು